ಇತ್ತೀಚೆಗೆ ಎಲ್ಲ ಕಡೆ ಎಲೆಕ್ಟ್ರಿಕ್ ಸ್ಕೂಟರ್ಗಳು ನಿಮಗೆ ಕಾಣಸಿಗುತ್ತವೆ. ಗಲ್ಲಿ ಗಲ್ಲಿಗೆ ಒಂದೊಂದು ಕಂಪೆನಿಗಳು ಹುಟ್ಕೊಂಡಿವೆ. ಆದರೆ ಪೆಟ್ರೋಲು ಗಾಡಿ ಬೆಸ್ಟಾ ಅಥವಾ ಎಲೆಕ್ಟ್ರಿಕ್ ಗಾಡಿ ಬೆಸ್ಟಾ ಅಂದರೆ ನೀವು ಕೆಲವೊಮ್ಮೆ ಅದನ್ನು ಓಡಿಸಿ ನೋಡಬೇಕು. ಎಲೆಕ್ಟ್ರಿಕ್ ಸ್ಕೂಟರ್ಗಳಲ್ಲಿ ಬ್ಯಾಟ್ರಿಗಳ ಬಗ್ಗೆ, ಸಾಮರ್ಥ್ಯದ ಬಗ್ಗೆ ಗಮನ ಇಡಬೇಕು. ಆಮೇಲೆ ಸರ್ವಿಸ್ ಕೇಂದ್ರಗಳು ನಿಮಗೆ ಕರೆಕ್ಟಾಗಿ ಸರ್ವಿಸ್ ಕೊಡುತ್ತವ ಅಂತ ಯೋಚನೆ ಮಾಡಬೇಕು. ಇತ್ತೀಚೆಗೆ ಶಂಕರ್ ಅಶ್ವಥ್ ಅವರೊಂದು ವಿಡಿಯೋ ಮಾಡಿದರು, ಸರ್ವಿಸ್ ಸರಿ ಇಲ್ಲ, ಎಲೆಕ್ಟ್ರಿಕ್ ಸ್ಕೂಟರ್ಗಳ ಬಗ್ಗೆ ಸರಿಯಾಗಿ ಮಾಡಿಕೊಡ್ತಾ ಇಲ್ಲ. ಓಲೋ ಕೂಡ ಇತ್ತೀಚೆಗೆ ಅದೇ ಕಂಪ್ಲೇಂಟ್ ಬರ್ತಾ ಇದೆ. ಹಾಗಾಗಿ ಈ ಎಲೆಕ್ಟ್ರಿಕ್ ಸ್ಕೂಟರ್ ತೆಗೆದುಕೊಳ್ಳುವಾಗ ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ತಗೊಳ್ಳಿ. ಒಂದು ಎಲೆಕ್ಟ್ರಿಕ್ ಸ್ಕೂಟರ್ಗೆ ಬ್ಯಾಟ್ರಿ ಸಾಮರ್ಥ್ಯ ಚೆನ್ನಾಗಿರಬೇಕು. ನಂತರ ಅದಕ್ಕೆ ಸರ್ವಿಸ್ ಕೇಂದ್ರಗಳು ಕರೆಕ್ಟಾಗಿ ಸಿಗುತ್ತಾ ಅಂತ ನೋಡಿ. ಇತ್ತೀಚೆಗೆ ಏನಾಗಿದೆ ಅಂದರೆ, ಎಲೆಕ್ಟ್ರಿಕ್ ಸ್ಕೂಟರ್ಗಳು ಫೇಮಸ್ ಆದ ಆಗ್ತಿದ್ದಂತೆ ಅಲ್ಲಲ್ಲಿ ಹೊಸ ಕಂಪನಿಗಳು ಹುಟ್ಕೊಳ್ತವೆ. ಆದರೆ ಅದರಲ್ಲಿ ಯಾವುದು ಚೆನ್ನಾಗಿರುತ್ತೆ, ಯಾವುದು ಚೆನ್ನಾಗಿಲ್ಲ ಅಂತ ಯೋಚನೆ ಮಾಡಿ ನಾವು ತಗೋಬೇಕು. ತುಂಬ ಕಡೆ ಈ ಸ್ಕೂಟರ್ಗಳು ಬೆಂಕಿಗೆ ಆಹುತಿಯಾಗಿವೆ. ಬಿಸಿಲಲ್ಲಿ ನಿಂತೋ ಅಥವಾ ತುಂಬ ಕಿಲೋಮೀಟ್ರು ಓಡಿಸಿ ಚಾರ್ಜಿಂಗು ಇಟ್ಟು ಅಥವಾ ಇನ್ನೇನೋ ಕಾರಣಗಳಿಂದಾಗಿ ಬೆಂಕಿ ಹೊತ್ತಿಕೊಂಡಿವೆ. ಹಾಗಾಗಿ ಎಲೆಕ್ಟ್ರಿಕ್ ಸ್ಕೂಟರ್ಗಳೇ ಸರಿ ಇಲ್ಲ ಅನ್ನೋ ಯೋಚನೆ ಬರ್ಬೋದು. ಆದರೆ ಸ್ವಲ್ಪ ತಿಳ್ಕೊಂಡು ನೀವು ತಗೊಂಡ್ರೆ, ಸ್ವಲ್ಪ ಚಾರ್ಜಿಂಗ್ ವ್ಯವಸ್ಥೆ ಇದ್ದರೆ, ಅವರ ಚಾರ್ಜಿಂಗ್ ಪಾಯಿಂಟ್ ಅಲ್ಲದೆ ನಿಮ್ಮ ಮನೇಲಿ ಚಾರ್ಜಿಂಗ್ ಪಾಯಿಂಟ್ ಕರೆಕ್ಟ್ ಇದೆಯಾ ಅಂತ ನೋಡಿಕೊಳ್ಳಿ. ಗಾಡಿಯಿಂದ ಬ್ಯಾಟ್ರಿ ತೆಗೆದು ಚಾರ್ಜ್ ಮಾಡುವ ಸಾಮರ್ಥ್ಯ ಇದೆಯಾ, ಅದನ್ನು ಮನೆಯೊಳಗಡೆ ಅಥವಾ ನೀವು ಸೆಕೆಂಡ್ ಫ್ಲೋರ್ ಎಲ್ಲ ಇದ್ದರೆ ಬ್ಯಾಟ್ರಿ ಅಲ್ಲಿಂದ ತೆಗೆದು ಚಾರ್ಜ್ ಮಾಡುವ ವ್ಯವಸ್ಥೆ ಇದೆಯಾ ಅಂತ ನೋಡಿಕೊಳ್ಳಿ. ಅಥವಾ ಅವರ ವ್ಯವಸ್ಥೆಗಳು ಹೇಗಿದೆ ಅಂತ ನೋಡಿಕೊಂಡು ಸ್ಕೂಟ್ರ್ ತಗೊಳ್ಳಿ. ಈಗಿನ ಪರಿಸರ ಮಾಲಿನ್ಯ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನೀವು ಯೋಚನೆ ಮಾಡೋದಿದ್ದರೆ ಎಲೆಕ್ಟ್ರಿಕ್ ಸ್ಕೂಟ್ರ್ಗಳು ತುಂಬ ಬೆಸ್ಟ್ ಅನಿಸುತ್ತೆ. ಭಾರತದಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ ಅಂತೆ ಎಲೆಕ್ಟ್ರಿಕ್ ಸ್ಕೂಟರ್ಗಳ ಖರೀದಿಯಲ್ಲಿ. ಆದರೆ ಸರ್ವಿಸ್ಗಳು ಕೂಡ ಅದೇ ರೀತಿ ಆದರೆ ಮಾತ್ರ ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಹೆಚ್ಚಾಗ್ಬೋದು. ಸರ್ವಿಸ್ಗಳು ಕರೆಕ್ಟಾಗಿ ಮಾಡದೇ ಇದ್ದಾಗ ಇದ್ರ ಬಗ್ಗೆ ಜನರಿಗೆ ತಪ್ಪಭಿಪ್ರಾಯ ಬರುತ್ತೆ, ಸರಿ ಇಲ್ಲ ಅನ್ನೋ ಭಾವನೆ ಬರುತ್ತೆ. ಬ್ಯಾಟ್ರಿಗಳ ಸಾಮರ್ಥ್ಯ ಕೂಡ ಚೆನ್ನಾಗಿದ್ದರೆ ಮಾತ್ರ ನೋಡಿಕೊಂಡು ಸ್ಕೂಟರ್ಗಳನ್ನು ತಗೊಳ್ಳಿ. ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.